Hello everyone, welcome back to my channel. ಇವತ್ತು ನಾನು Bengaluru ಇನಾಗ ಲಾಲ್ಬಾಗ್ ಫೋರ್ಟ್ ರೋಡ್ ಮಾವಳ್ಳಿಯಲ್ಲಿ ಇರತಕ್ಕಂಥ ಅಮರ್ ಟ್ರೇಡಿಂಗ್ ಕಂಪನಿಗೆ ವಿಸಿಟ್ ಮಾಡೀನಿ. ಇಲ್ಲಿ ನೋಡ್ರಿ, ಮನೆಯನ್ನ ಬ್ಯೂಟಿಫೈ ಮಾಡೋದಕ್ಕೆ, ಸುಂದರಗೊಳಿಸೋದಕ್ಕೆ ಬೇಕಾದಂತ ಎಲ್ಲ ಆರ್ಟಿಫಿಷಿಯಲ್ ಐಟಮ್ಸ್ಗಳು ಇಲ್ಲಿ ಅವೈಲೇಬಲ್ ಅದಾವು. ಇವು ನೀವು ಇಲ್ಲಿ ಹೋಲ್ಸೇಲ್ ದರದಲ್ಲಿ ತಗೋಬಹುದು ಅಥವಾ ರಿಟೇಲ್ ದರದಲ್ಲಿ. ಅಂದ್ರೆ ಅವರು ಹೋಲ್ಸೇಲ್ ಆಗಿ ಕೊಡ್ತಾರು ಮತ್ತೆ ರಿಟೇಲ್ ಆಗಿ ಎಲ್ಲ ಒಂದು ಐಟಮ್ಸ್ ಗಳನ್ನ ಸೇಲ್ ಮಾಡ್ತಾರು. ನೋಡ್ರಿ, ಎಷ್ಟೆಲ್ಲ ಬ್ಯೂಟಿಫುಲ್ ಆಗಿ ಕಾಣ್ತಾವು.
ಬರ್ರಿ, ಕಂಪನಿ ಮಾಲಕ ಜೋಡಿ ಮಾತಾಡೋಣ. ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ದಿಲೀಪ್ ಚೌಧರಿ ಅಂತ. ನಮ್ಮ ಅಂಗಡಿ ಹೆಸರು amar trading company ಅಂತ. ಇದು ಮಿನರ್ವಾ ಸರ್ಕಲ್ ಹತ್ರ ಲಾಲ್ಬಾಗ್ ಫೋರ್ಟ್ ರೋಡ್ ಅಲ್ಲಿ ಲೊಕೇಟೆಡ್ ಇದೆ ಸರ್ ನಮ್ದು.
ಲಾಲ್ಬಾಗ್ ಫೋರ್ಟ್ ರೋಡ್.
ಮಿನರ್ವಾ ಸರ್ಕಲ್ ಹತ್ರ.
ಅಂದ್ರೆ ಇಲ್ಲಿ ಲಾಲ್ಬಾಗ್ ಮೇನ್ ಗೇಟಿಗೆ ಬಂದ್ರೆ ನಿಯರ್ ಆಗತ್ತೆ.
ಲಾಲ್ಬಾಗ್ ಮೇನ್ ಗೇಟ್ ಇಂದ 500 meters.
500 meter, walkable distance.
Walkable distance.
Okay sir. Sir, ನಿಮ್ಮ ಅಂಗಡಿಯಲ್ಲಿ ಸಿಗ್ತಕ್ಕಂತ ಪ್ರಾಡಕ್ಟ್ಸ್ ಏನೇನು?
ಸರ್, ನಮ್ಮ ಹತ್ರ ಫ್ಲೋರು ಮತ್ತೆ ವಾಲ್ಗೋಸ್ಕರ ಕಂಪ್ಲೀಟ್ ಸೊಲ್ಯೂಷನ್ ಸಿಗುತ್ತೆ. ವಾಲ್ಗೋಸ್ಕರ ನಮ್ಮ ಹತ್ರ ವಾಲ್ ಪೇಪರ್ಸ್ ಉಂಟು, artificial grass, vertical garden, PVC panels, mosaic panels, PVC sheets, foam panels ಎಲ್ಲ ಅವೈಲೇಬಲ್ ಉಂಟು ಸರ್. ನಮ್ದು ಹೋಲ್ಸೇಲು ಉಂಟು ಪ್ಲಸ್ ರಿಟೇಲು. ಅದಕ್ಕೆ ಏನು ರಿಕ್ವೈರ್ಮೆಂಟ್, ಆಸ್ ಪರ್ ರಿಕ್ವೈರ್ಮೆಂಟ್ ನಾವು ಇದು ಕೊಡ್ತೀವಿ. ಯಾರಿಗೂ ಖಾಲಿ ಕೈ ಕಳ್ಸಲ್ಲ ನಾವು.
ಖಾಲಿ ಕೈ ಕಳ್ಸಲ್ಲ. ನಿಮ್ಗೆ ಎಷ್ಟು ಯಾರು ಬೇಕಾದ್ರೂ ಬಂದ್ರೆ ನಿಮ್ಗೆ ಎಷ್ಟು ಮೆಜರ್ಮೆಂಟ್ ಬೇಕು ಅಷ್ಟ ಅವರ ಕಟ್ ಮಾಡ್ಕೊಡ್ತಾರೆ.
As per requirement.
ಇಲ್ಲಿ As per requirement ಅಂದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟ, ಹೌದಾ? ನೀವು ಅಷ್ಟ ಒಯ್ಬೇಕು, ಇಷ್ಟ ಒಯ್ಬೇಕು, ಇಷ್ಟು ಕಟ್ ಮಾಡಿ ಕೊಡಂಗಿಲ್ಲ ಅನ್ನೋ ಮಾತು ಅವ್ರಲ್ಲಿ ಇಲ್ಲ.
ಆಮೇಲೆ ನಮ್ಮ ಹತ್ರ ಫ್ಲೋರಿಂಗ್ ಸೊಲ್ಯೂಷನ್ಸ್ ಅಲ್ಲಿ ಗ್ರಾಸ್, ಬಟ್ಟಿ artificial grass ಇದೆ, vinyl flooring ಇದೆ, ವಿನೈಲ್ ಪ್ಲಾಂಕ್ಸ್ ಇದೆ, wooden flooring, ಆಮೇಲೆ ಇದು WPC panels, anti skid mats, door mats, rubber mats ಇದೆಲ್ಲ available. And as per requirement standard size ಇಂದ ಏನ್ ಬರುತ್ತೆ ಎಲ್ಲ ಕೊಡ್ತೀವಿ.
ಆಯ್ತು ಸರ್. ಮತ್ತೆ ಸರ್, ಕಸ್ಟಮರ್ ಈಗ ತಗೊಂಡ್ ಹೋಗ್ತಾರೆ, ಅವ್ರು ಯಾವ ರೀತಿಯಾಗಿ ಇನ್ಸ್ಟಾಲ್ ಮಾಡಬೇಕು?
ಸರ್, ಅದರಲ್ಲಿ ನಾವು ಅವ್ರಿಗೆ ಗೈಡು ಮಾಡ್ತೀವಿ ಕಸ್ಟಮರ್ ಯಾವ ತರ ಏನ್ ಮಾಡಬೇಕು ಅಂತ. ಅವ್ರಿಗೆ ಹೆಲ್ಪ್ ಬೇಕು ಅಂದ್ರೆ ನಮ್ಮ ಹತ್ರ ಸ್ಪೆಷಲಿಸ್ಟ್ ಇನ್ಸ್ಟಾಲೇಷನ್ ಟೀಮ್ ಇದೆ. ಅವ್ರು ಬಂದು ಇನ್ಸ್ಟಾಲ್ ಮಾಡಿ, ಸರ್ವಿಸ್ ಮಾಡಿ, ಎಲ್ಲ ಮಾಡಿ ಮಾಡ್ಕೊಡ್ತಾರೆ ಸರ್.
ಮಾಡ್ತಾರೆ. ಲೋಕಲ್ ಇದ್ರೆ ಅಷ್ಟೇ ಸರ್ವಿಸ್ ಮಾಡ ಇನ್ಸ್ಟಾಲ್ ಮಾಡಕ್ ಬರ್ತಾರೆ ಅಥವಾ ಬೇರೆ ಊರಿನವ್ರಿಗೂ ಇನ್ಸ್ಟಾಲೇಷನ್ ಸರ್ವಿಸ್ ಇದೆಯೋ?
ಆಲ್ ಓವರ್ ಸರ್, ನಮ್ಮ ಹತ್ರ all over South India service available ಇದೆ. ನಮ್ಮ ಹತ್ರ ಸ್ಪೆಷಲಿಸ್ಟ್ ಟೀಮ್ ಇದೆ. ಇನ್ಫ್ಯಾಕ್ಟ್ ನಮ್ಮ ಹತ್ರ ಟೀಮ್ Bengaluru ಬಿಟ್ಟು ಹೈದರಾಬಾದ್ ಅಲ್ಲಿ ಅವೈಲೇಬಲ್ ಇದೆ, ರೆಡಿಲಿ ಅವೈಲೇಬಲ್. ಚೆನ್ನೈಯಲ್ಲಿ ಟೀಮ್ ಇದೆ, ಕೇರಳದಲ್ಲಿ ಟೀಮ್ ಇದೆ. ನಮ್ಮ ಹತ್ರ ಟೀಮ್ ಔಟ್ ಸ್ಟೇಷನ್ ಅಲ್ಲೂ ಅವೈಲೇಬಲ್ ಇದೆ.
ಔಟ್ ಸ್ಟೇಷನ್ Bengaluru ಬಿಟ್ಟು ಮತ್ತೆ ಬೇರೆ ಬೇರೆ ರಾಜ್ಯದಾಗ ಇವರ ಹೇಳಿದ್ರು. ಹೈದರಾಬಾದು ಮತ್ತೆ ಕೇರಳ, ಚೆನ್ನೈ, ಇಲ್ಲೆಲ್ಲಾ ಕಡೆ ಇವ್ರದ್ದು ಸ್ಪೆಷಲಿಸ್ಟ್ ಟೀಮ್ ಇದೆ.
ಚೆನ್ನೈ.
ನೀವು ಯಾರು ಬೇಕಾದರೂ ಇವ್ರ ಅಂಗಡಿಯಿಂದ ಪರ್ಚೇಸ್ ಮಾಡ್ರೆ ಅವ್ರಲ್ಲಿ ಅವ್ರು ಬಂದ್ ಅವ್ರ ಫಿಕ್ಸ್ ಮಾಡ್ಕೊಡ್ತಾರೆ ಮನೆಯಲ್ಲಿ.
ನಮ್ಮ ಹತ್ರ vertical garden ಅಲ್ಲಿ ವೆರೈಟಿ ಆಫ್ ಆಪ್ಷನ್ಸ್ ಇದೆ. ಫಾರ್ ಎಕ್ಸಾಂಪಲ್ ಈ ತರದ್ದು ಇದೆಲ್ಲ 1 meter by 1 meter sizes ಅಲ್ಲಿ ಬರುತ್ತೆ.
1 by 1 meter.
ಇದು ಫಾರ್ ಎಕ್ಸಾಂಪಲ್ ಈ ಒಂದು ಪೀಸು ನಿಮಗೆ ₹2800 offer ಅಲ್ಲಿ ನಾವು ಇದಕ್ಕೆ ಸಪ್ಲೈ ಮಾಡ್ತೀವಿ. ನಮ್ಮ ಹತ್ರ ಈ ಸೈಜ್ ಅಲ್ಲಿ ಸ್ಟಾರ್ಟಿಂಗ್ 2400ರಿಂದ 4500ದವರೆಗೂ ಅವೈಲೇಬಲ್ ಇದೆ ಸರ್.
ಸ್ಟಾರ್ಟಿಂಗ್ 2400ರಿಂದ.
2400 ಇಂದ ಸ್ಟಾರ್ಟಿಂಗು 4500, 4500 ವರೆಗೂ ಎಲ್ಲ ಅವೈಲೇಬಲ್ ಇದೆ. ಅದ್ರ ಜೊತೆ ನಮ್ಮ ಹತ್ರ ಆರ್ಟಿಫಿಷಿಯಲ್ ಪ್ಲಾಂಟ್ಸ್ ಅಲ್ಲಿ ಒಳ್ಳೆ ಆಪ್ಷನ್ಸ್ ಇದೆ. ಆಮೇಲೆ ನಾವು ಇದ್ರಲ್ಲಿ ಕಸ್ಟಮೈಸಲ್ ಸ್ಪೆಷಲಿಸ್ಟ್, ನಮ್ಮ ಓನ್ ಟೀಮ್ ಅದನ್ನು ರೆಡಿ ಮಾಡಿ ಇದ್ ಮಾಡಿನೂ ಕೊಡ್ತಾರೆ. ಪ್ಲಸ್ ನಮ್ಮ ಹತ್ರ ನ್ಯಾಚುರಲ್ ಲುಕಿಂಗ್ ಇಂಪೋರ್ಟೆಡ್ ಪ್ಲಾಂಟ್ಸ್ ಇದೆ.
ಹಾ, ಅದ್ರ ಜೊತೆ ನಮ್ಮ ಹತ್ರ ವಾಲ್ ಪೇಪರ್ಸ್ ಓನ್ ಸ್ಟಾಕ್ ಇದೆ, ಎಲ್ಲ ಇಂಪೋರ್ಟೆಡ್ ವಾಲ್ ಪೇಪರ್ಸ್.
ಹಾ.
5 ಇಯರ್ಸ್ ಲೈಫ್ ಇರುತ್ತೆ. ಅಂಡ್ ಸ್ಪೆಷಲಿಸ್ಟ್ ಟೀಮ್ ಇದೆ ಇನ್ಸ್ಟಾಲೇಷನ್ಗೋಸ್ಕರ.
ಹಾ.
Zero maintenance and long life material sir.
ಇದನ್ನ ಇನ್ಸ್ಟಾಲೇಷನ್ ಮಾಡಕ್ಕೆ ಏನೋ ಎಕ್ಸ್ಟ್ರಾ ಕಾಸ್ಟ್ ಆಗತ್ತೆ?
ಇದ್ರಲ್ಲಿ ಬೇಸಿಕ್ ಒಂದು ಚಾರ್ಜ್ ಇರುತ್ತೆ ಪರ್ ರೋಲ್.
ಹಾ ಹಾ
ಅದು ಆಸ್ ಪರ್ ಯೂನಿವರ್ಸಲ್ ಸ್ಟ್ಯಾಂಡರ್ಡ್ ನಮ್ಮವ್ರು ಬಂದ್ ಮಾಡ್ಕೊಡ್ತಾರೆ. ಆದ್ರೆ ಪ್ರೊಫೆಷನಲ್ ಹುಡುಗರು ಅವ್ರು ಏನು ಇದು ನಿಮ್ಗೆ ಜಾಯಿಂಟ್ಸ್ ಅದು ಇದು ಏನು ವಿಸಿಬಲ್ ಇರಲ್ಲ.
ಹಾ ಹಾ ಹಾ.
It will be beautiful.
ಈಗ ಸರ್, ನಿಮ್ಮ ಅಂಗಡಿ ಟೈಮಿಂಗ್ ಹೇಳಿ, ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗಿನ ತನಕ ಓಪನ್ ಇರುತ್ತೆ ಮತ್ತು ಯಾವ ವೀಕ್ಲಿ ಯಾವ ಡೇ ರಜಾ ಇರುತ್ತೆ?
ಸರ್, ನಾವು ವರ್ಷದಲ್ಲಿ ಬರೀ 365 ಡೇಸ್ ಕೆಲಸ ಮಾಡೋದು. ಅಂಡ್ ನಮ್ಮ timing Monday to Saturday 10 to 8 PM. 10 o'clock morning ಇಂದ ವೀಕ್ಲಿ ಈವ್ನಿಂಗ್ ವರೆಗೂ 8 PM ವರೆಗೂ ಕೆಲಸ ಮಾಡ್ತೀವಿ. Sundays 10 to 2 o'clock ವರೆಗೂ ಕೆಲಸ ಮಾಡ್ತೀವಿ sir.
Sunday 10 to 2 o'clock, other days from morning 10 to 8 o'clock.
10 o'clock to 8 o'clock.
ನೀವು ಯಾವ್ದು ಬೇಕಾದ್ರೂ ಬಂದು ಇಲ್ಲಿ ಅವ್ರ ಅಂಗಡಿಗೆ ವಿಸಿಟ್ ಮಾಡ್ಬೋದು. ನಿಮ್ಗೆ ಎಷ್ಟು ಬೇಕು ಅಷ್ಟೇ ರಿಕ್ವೈರ್ಮೆಂಟ್ನಾಗ ನೀವು ಮನೆ ಹೋಮ್ ಬ್ಯೂಟಿಫೈಯಿಂಗ್ ಮೆಟೀರಿಯಲ್ಸ್ ಅನ್ನ ತಗೊಂಡು ಹೋಗ್ಬೋದು.
ಹಾ ಸರ್, ನಮ್ಮ ಹತ್ರ ಪ್ಲಸ್ ಪಾಟ್ಸ್ ಅವೈಲೇಬಲ್ ಇದೆ. ಅದ್ರಲ್ಲಿ ನಮ್ಮ ಹತ್ರ ಈ ತರ ಫೈಬರ್ ಮೋಲ್ಡ್ ಪಾಟ್ಸ್ ಇದೆ. ಈ ತರದ್ದು fibre mould pot, unbreakable item, life long ನಡೆಯುತ್ತೆ ಸರ್.
ಹಾ ಹಾ ಎಲ್ಲ ಫೈಬರ್ ಸರ್?
ಹಾ, fibre pot, unbreakable, light weight, ಎಲ್ಲಾದ್ರೂ ಮೂವ್ಮೆಂಟ್ ಮಾಡಬಹುದು, ಏನು ತೊಂದರೆ ಇಲ್ಲ.
ಹಾ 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 ಹಾ
ಪ್ಲಸ್ ಇದು ಲೈಫ್ ಲಾಂಗ್ ನಡೆಯುತ್ತೆ, ಲೈಫ್ ಲಾಂಗ್ ನಡೆಯುತ್ತೆ ಸರ್.
ಲೈಫ್ ಲಾಂಗ್. ಸರ್, ಮತ್ತೆ ಇಂಪೋರ್ಟೆಡ್ ಪ್ರಾಡಕ್ಟ್ಸ್ ಬಿಟ್ಟು ನೀವೇ ಸ್ವಂತ ಓನ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ಐಟಮ್ಸ್ ಏನಾದ್ರು ಇವೆ ನಿಮ್ಮ ಅಂಗಡಿಯಲ್ಲಿ?
ಹಾ ಸರ್, ನಮ್ದು ಸ್ವಂತ ಟಾರ್ಪಾಲಿನ್ ಓನ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಇದೆ.
ಹಾ
ಅದು ನಾವು ಸ್ವಂತ ಮಾಡ್ತೀವಿ. ಅದ್ರ ಜೊತೆ ನಮ್ದು pond lining ಸ್ಪೆಷಲಿಸ್ಟ್.
ಹಾ
ಎಂತ ಸೈಜ್ ಆದ್ರೂ ಇಲ್ಲಿ ನೀರ್ ಸ್ಟೋರ್ ಮಾಡಕ್ಕೆ ನಾವು ದೊಡ್ಡ ದೊಡ್ಡ ಟಾರ್ಪಲ್ಗಳು ಸ್ವಂತ ರೆಡಿ ಮಾಡ್ತೀವಿ.
ಹಾ
ಪ್ಲಸ್ ನಮ್ಮ ಹತ್ರ shade net, bird net ಉಂಟಲ್ಲ, ಅದು ಡೈರೆಕ್ಟ್ ಫ್ಯಾಕ್ಟರಿಯಿಂದ ಡೈರೆಕ್ಟ್ ಫ್ಯಾಕ್ಟರಿ ಔಟ್ಲೆಟ್ ತರ ನಮ್ಮ ಹತ್ರ ಸಿಗುತ್ತೆ.
ಹಾ ಹಾ
ಹೋಲ್ಸೇಲ್ ಪ್ರೈಸಿಂಗ್ ಅಲ್ಲಿ ಸಿಗುತ್ತೆ ಸರ್.
ಅಂದ್ರೆ ಟಾರ್ಪಂಟೆಲ್ಲ ಅಂದ್ರೆ ಅದು ರೈತರ ನೀರದ ಆರ್ಟಿಫಿಷಿಯಲ್ ಬಾವಿ ಮಾಡಕ್ ಹೋಯ್ತಾರಲ್ಲ, ಆರ್ಟಿಫಿಷಿಯಲ್ ವೆಲ್ ಮಾಡೋದಕ್ಕೆ, ಆ ರೀತಿಯಲ್ಲಿ ಅಷ್ಟು ಮೆಜರ್ಮೆಂಟ್ ಅಲ್ಲಿ ಇದೆ.
ಹಾ ಹಾ ಹಾ, ಅದನ್ನ ಹಾ ಸರ್, pond lining ಟಾರ್ಪಲ್ ಅಂತಾರೆ.
ಹಾ ಹಾ
ಏನ್ ಸೈಜ್ ಆದ್ರೂ ಎಷ್ಟ್ ದೊಡ್ಡದಾದ್ರೂ ನಾವು ಇಮಿಡಿಯೇಟ್ ರೆಡಿ ಮಾಡ್ಕೊಡ್ತೀವಿ.
ಹಾ ಹಾ ನೀವು ಹಾ
ಓನ್ ಪ್ರೊಡಕ್ಷನ್ ಇರೋದ್ರಿಂದ ನಮ್ಮ ಹತ್ರ time period immediate service available ಇದೆ ಸರ್.
ನೀವು ಫಸ್ಟ್ ಆರ್ಡರ್ ತಗೋಬಹುದು. ನಿಮ್ಗೆ ಇನ್ ಕೇಸ್ ಸ್ಟಾಕ್ ಇರದೇ ಇದ್ರು ಯಾವ ಮೆಜರ್ಮೆಂಟ್ ಬೇಕು ಆ ಒಂದು ಆರ್ಡರ್ ತಗೊಂಡು ನೀವು ರೆಡಿ ಮಾಡಿ ಕೊಡ್ತೀರಾ?
ಹಾ, ರೆಡಿ ಮಾಡ್ಕೊಡ್ತೀವಿ sir.
ಹಾ, ಓಕೆ, ಆಯ್ತು ಸರ್, ನಿಮಗೆ ಇಷ್ಟೆಲ್ಲ ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು.
Thank you sir.
ನೋಡಿದ್ರಲ್ಲ, ಓನರ್ ಆದಂತ ದಿಲೀಪ್ ಚೌಧರಿ ಅವರು ಎಷ್ಟು ಫ್ರೆಂಡ್ಲಿ ಮಾತಾಡ್ತಾರೋ. ಬರ್ರಿ ಇಲ್ಲಿ ಅವರು ಬಂದ ಕುಳಿತು ಮಾತಾಡ್ರಿ. ನಿಮಗೆ ಏನ ಐಟಮ್ಸ್ ಬೇಕು ಮನೆಗೆ ಚೂಸ್ ಮಾಡ್ರಿ ಮತ್ತು ನಿಮ್ಮ ಮನೆಯನ್ನ ಬ್ಯೂಟಿಫೈ ಮಾಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಈ ಕಂಪನಿಯ ಅಡ್ರೆಸ್ಸು, ಇಮೇಲು, ಫೋನ್ ನಂಬರು ಎಲ್ಲ ಹಾಕಿರ್ತೀನಿ. ನೀವು ಡಿಸ್ಕ್ರಿಪ್ಷನ್ ಅನ್ನ ಚೆಕ್ ಮಾಡ್ಕೋಬಹುದು.